ಬೆಂಗಳೂರಿನಲ್ಲಿ ಮೆಟ್ರೋ ರೈಲು ಕೆಟ್ಟು ನಿಂತಿದೆ. ಪೀಣ್ಯ ನಿಲ್ದಾಣದಲ್ಲಿ ಕೆಟ್ಟು ಹೋಗ್ಬಿಟ್ಟಿದೆ, ಮುಂದೆ ಹೋಗ್ತಾ ಇಲ್ಲ. ನಾಗಸಂದ್ರದಿಂದ ಯಶವಂತಪುರದವರೆಗೆ ಅದು ಸಂಚಾರ ಮಾಡಬೇಕಾಗಿತ್ತು, ಆದರೆ ಪೀಣ್ಯದಲ್ಲೇ ಕೆಟ್ಟು ನಿಂತಿದೆ. ಯಶವಂತಪುರದಿಂದ ಸಿಲ್ಕ್ ಬೋರ್ಡ್ವರೆಗೂ ಕೂಡ ಸಂಚಾರ ಮಾಡಬೇಕಾಗಿತ್ತು, ಅಲ್ಲಿಯೂ ಪ್ರಾಬ್ಲಮ್ ಆಗಿದೆ, ಈಗ ಮುಂದೆ ಹೋಗ್ತಾ ಇಲ್ಲ. ಬೆಳಿಗ್ಗೆ ಈಗ ಕೆಲ್ಸಕ್ಕೆ ಹೋಗುವಂತಹವರು, ಆಫೀಸ್ ಟೈಮು, ಎಲ್ಲ ಕೆಲ್ಸಕ್ಕೆ ಹೋಗೋ ಟೈಮ್ ಇದು. ಆಲ್ಮೋಸ್ಟ್ ಜನ ಮೆಟ್ರೋನೇ ನಂಬ್ಕೊಂಡಿದ್ದಾರೆ. ಐದೈದು ನಿಮಿಷಕ್ಕೊಂದ್ಸಲ ಒಂದು ಮೆಟ್ರೋ ಇರುತ್ತೆ. ಈಗ ಆ ಆ ಟ್ರ್ಯಾಕ್ ಅಲ್ಲಿ ಕಂಪ್ಲೀಟ್ ಬಂದ್ ಆಗಿದೆ. ತಾಂತ್ರಿಕ ದೋಷದಿಂದ ಕೆಟ್ಟು ನಿಂತಿದೆ ನಮ್ಮ ಮೆಟ್ರೋ ಅನ್ನುವಂಥದ್ದು. ಮೆಟ್ರೋ ರೈಲು ಸ್ಥಗಿತ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಕಳೆದ ಒಂದು ಗಂಟೆಯಿಂದ ಮೆಟ್ರೋ ಸಂಚಾರ ಸ್ಥಗಿತಗೊಂಡಿದೆ. ದೋಷ ಸರಿಪಡಿಸ್ತಾ ಇರೋದಾಗಿ B M R C L ಮಾಹಿತಿಯನ್ನ ಕೊಟ್ಟಿದೆ. ಇತ್ತೀಚೆಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ಮೊನ್ನೆನೂ ಕೂಡ ಒಂದು ಟ್ರ್ಯಾಕ್ನ ಚೆಕ್ ಮಾಡುವಂತಹ ಎಂಜಿನ್ ಏನಾಗಿತ್ತು, ಕೆಟ್ಟೋಗಿತ್ತು. ಅದರಿಂದ ಆಲ್ಮೋಸ್ಟ್ ಇಡೀ ದಿನ ಪ್ರಾಬ್ಲಮ್ ಆಗಿತ್ತು. ಇವತ್ತು ಒಂದು ಟ್ರೈನೇ ಕೆಟ್ಟು ನಿಂತಿದೆ. ಯಾಕೆ ಈ ತರ ಆಗ್ತಾ ಇದೆ ಗೊತ್ತಿಲ್ಲ. ಕೆಲವು ಕಡೆಗಳಲ್ಲಿ ಆ ಟ್ರ್ಯಾಕ್ ಹಾಳಾಗುವಂಥದ್ದು ಇಂಥದ್ದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ನೋಡಿ, ಜನ ಎಲ್ಲ ಕೂತ್ಕೊಂಡಿದ್ದಾರೆ, ಟ್ರೈನ್ ಹೋಗ್ತಾ ಇಲ್ಲ. ಈಗ ಹೋಗುತ್ತೆ, ಇನ್ನೊಂದು ಗಳಿಗೆಲ್ಲ ಹೋಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಎಲ್ಲ ಆಫೀಸ್ಗೆ ಹೋಗ್ಬೇಕು, ಟ್ರೈನ್ ಮುಂದೆ ಹೋಗ್ತಾ ಇಲ್ಲ. ತಾಂತ್ರಿಕ ಕಾರಣದಿಂದ ಪೀಣ್ಯ ನಿಲ್ದಾಣದಲ್ಲಿ ಮೆಟ್ರೋ ರೈಲು ಕೆಟ್ಟು ನಿಂತಿದೆ, ನೋಡಬಹುದು.